ಫ್ರೆಂಡ್ಸ್, ಎಲ್ಲರೂ ಆರಾಮದೀರಾ? ನಾನು ಆರಾಮದೀನಿ ನೋಡ್ರಿ. ಇವತ್ತು ಅಮಾವಾಸ್ಯೆ. ಅಮಾವಾಸ್ಯೆ ಪೂಜೆ ಮಾಡಿ ಅವರು ಇವತ್ತು ಆಫೀಸ್ನ್ಯಾಗ ಗಾಡಿಗಳು ಬಂದವು ಅಂತಂದು ಅಂದ್ರೆ ಅವ್ರ ಮೇಡಮ್ಮರು ಎಲ್ಲರೂ, ಅವ್ರ ಮೇಡಮ್ಮರು ಎಲ್ಲರೂ ಹೋಗ್ಯಾರ. ಅದಕ್ಕೆ ಮತ್ತು ನನಗೆ ಈ ಕೆಲಸ ಎಲ್ಲ ಆಯಿತು. ಕುಕ್ಕರ್ ಸೀಟಿ ಹೊಡೆಸಿ ಬಂದು ಹಾಗೆ ಟಿವಿ ನೋಡ್ಕೊತ ಕುಂತಿದ್ನೆ. ನಾವು ಅಮಾವಾಸ್ಯೆ ಕಾಯಿ ಈ ಥರ ಇಡ್ತೀವಿ. ಒಬ್ಬೊಬ್ಬರು ಸುಲ್ದದ್ದು ಇಡ್ತಾರ, ಒಬ್ಬೊಬ್ಬರು ಸುಲಿಲಾರ್ದು ಇಡ್ತಾರ. ನಾವು ಸುಲಿಲಾರ್ದು ಇಡ್ತೀವಿ ನೋಡಿರಿ. ಸುಲಿಲಾರ್ದು ಪೂಜೆ ಮಾಡಿ ಹೋದ್ರವರು. ಈ ಕಡೆ ಸೈಡೆಲ್ಲ ಧಾರವಾಡ, ಈ ಕಡೆ ಸೈಡೆಲ್ಲ ಸುಲಿಲಾರ್ದು ಇಡ್ತಾರ. ಸಾರಿ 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 ಸಾರಿ, ಸುಲಿದದ್ದು ಇಡ್ತಾರ. ನಾವು ಸುಲಿಲಾರ್ದು ಇಡ್ತೀವಿ, ಜುಬ್ರ ಇದ್ದದ್ದು. ನಮ್ಮ ಕಡೆ ಎಲ್ಲ, ನಾವು ಕೊಪ್ಪಳ ಸೈಡೆಲ್ಲ ಹಂಗೆ ಇಡ್ತಾರಲ್ರಿ. ನಾನು ಮತ್ತೆ ಹಂಗೆ ಇಟ್ಕೊಳ್ತಾ ಬಂದೀನಿ. 5 ವರ್ಷ ಆಯಿತು. ಫಸ್ಟಿಗೆ ಅತ್ತಿಯರಾದರೂ ಇಟ್ಟಿದ್ದಿಲ್ಲ. ಮತ್ತು ನಾನು ನಮ್ಮ ವರ್ಣಿಕ ಹುಟ್ಟಿದ ಮ್ಯಾಗ ಅದು ಫಸ್ಟ್ನೇ ವರ್ಷ ದೀಪಾವಳಿ ಬಂತಲ್ಲ, ಮತ್ತು ಅವಾಗಲಿಂದ ಇಡೋಕೆ ಸ್ಟಾರ್ಟ್ ಮಾಡಿದ್ದು ನೋಡಿರಿ ನಾನು. ಅಮಾವಾಸ್ಯೆ ಅಮಾವಾಸ್ಯೆ ಕಾಯಿ ಚೇಂಜ್ ಮಾಡ್ತೀವಿ. ಇನ್ನು ಒಟ್ಟು ನಾನು ದಿವಸ ಏನೂ ಶುಕ್ರವಾರ ಮಂಗಳವಾರ ಚೇಂಜ್ ಮಾಡೋಂಗಿಲ್ಲ ನೀರು. ಈಗ ಅಮಾವಾಸ್ಯೆ ಎಲ್ಲ ತಿರುಗಿ ಅಮಾವಾಸ್ಯೆ ನೀರು ಎಲೆ ಎಲ್ಲ ಅವಾಗ ಚೇಂಜ್ ಮಾಡ್ತೀನಿ. ಇವರು ಒಮ್ಮೊಮ್ಮೆ ಅಂಬಾಡಿ ಎಲೆ ತಂದಿರ್ತಾರೆ, ಒಮ್ಮೊಮ್ಮೆ ಕರಿ ಎಲೆ ತಂದಿರ್ತಾರೆ. ಹಾಗೂ ಹೀಗೂ ಕರಿ ಎಲೆ ತಂದರೆ ಚಲೋ ರೀ ದೇವ್ರಿಗೆ. ಅಂದರೆ ಒಂದು ಒಂದು ಎಷ್ಟು, ಒಂದು 15 ದಿವ್ಸ ಒಂದು 8 ದಿವಸ ಇರ್ತತಿ, ಇಲ್ಲ ಒಣಗಿ ಬಿಡ್ತಾವೆ. ಹಾಗೂ ಹಿಂಗೂ ನಾ ಆದರೆ ಹಿಂಗೈತೆ ನೋಡ್ರಿಪ್ಪ. ಈ ಕಡೆ ಸೈಡೆಲ್ಲ ಏನು ಶುಕ್ರ ಗೌರಿ ಮಾಡಿದರೆ ಮತ್ತು ದೀಪಾವಳಿಗೆ ಅಷ್ಟೇ ಸುಲಿಲಾರ್ದು ಇಡ್ತಾರೆ ಜುಬ್ರ ಇದ್ದದ್ದು ಕಾಯಿನ. ನಾವು ದರ ಅಮಾವಾಸ್ಯೆನೂ ಹಿಂಗೆ ಸುಲಿಲಾರ್ದು ಇಡ್ತೀವಿ. ಅದನ್ನ ಈಗ ಇಟ್ಟಿರ್ತೀವಲ್ರಿ, ಅದನ್ನು ತೆಗೆದು ಕಾಯಿ ಸುಲಿದು ಒಡೆದು ಏನೋ ಮಾಡ್ಕೊಂಡು ತಿಂತೀವಿ ರೀ ಅಷ್ಟೇ. ನಾವು ಸ್ವೀಟ್ ಏನೂ ಮಾಡೋಂಗಿಲ್ಲ ಜಾಸ್ತಿ. ಬೇಕಂದರೆ ತಿಂತೀವಿ ಹಾಗೆ ನೋಡಿರಿ. ಮತ್ತು ಫ್ರೆಂಡ್ಸ್, ಈ ಥರ ನಾನಂತೂ ಈ ಥರ ಮಾಡ್ತೀನಿ, ನೀವು ಯಾವ ಥರ ಮಾಡ್ತೀರ ಅಂತ ಹೇಳ್ರಿ. ನೀವು ಸುಲ್ದದ್ದು ಇಡ್ತೀರಾ, ಸುಲಿಲಾರ್ದ ಇಡ್ತೀರಾ, ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ.
ಇಲ್ಲಿ ಅಕ್ಕಪಕ್ಕನೂ ಎಲ್ಲರೂ ಸುಲಿದದ್ದು ಇಡ್ತಾರ್ರಿ. ನಾವು ಸುಲಿಲಾರ್ದು ಇಡ್ತೀವಿ. ಈಗೇನು ಈ ಅಮಾವಾಸ್ಯೆ ಇಟ್ಟಿವಲ್ರಿ, ಮುಂದೆ ದೀಪಾವಳಿಗೆ ಇಡ್ತೀವಿ ನಾವು. ಕಾಯಿ ಚೇಂಜ್ ಮಾಡಿ ಇದು ಮಾಡಿ. ನಿನ್ನೆ ಅವರು ಮಾರ್ಕೆಟಿಗೆ ಹೋಗಿ ತೊಗೊಂಬಂದರು ನೋಡ್ರಿಪ್ಪ. ಈಗೇನೋ ಹೆಸರು ಬೇಳೆ ಪಾಯಸ, ಅನ್ನ ಸಾರು ಮಾಡಂದಾರ, ಅಷ್ಟೇ ಮಾಡಿ ಬಿಡ್ತೀನಿ ನಾನು. ಮತ್ತು ನಾಳೆದು ದಸರಾ ಸ್ಟಾರ್ಟ್ ಅಲ್ರಿಪ್ಪ. ವರ್ಣಿಕಂದು ರಜಾ ಬಿಟ್ಟತಿ ಅದಾಳ. ಮತ್ತು ಫ್ರೆಂಡ್ಸ್, ಹೆಂಗೆ ಅನಿಸತಿ ವಿಡಿಯೋ ಹೇಳ್ರಿ ಕಮೆಂಟ್ ಬಾಕ್ಸ್ ಒಳಗೆ. ನಮ್ಮ ವರ್ಣಿಕಂದು ಇನ್ನೊಂದು ಕಟಿಂಗ್ ಮಾಡ್ಸ್ಕೊಂಬಂದೀನಿ ನಾನು. ನೋಡ್ರಿ, ನೋಡುವಂತ್ರಿ, ತಡ್ರಿ ತೋರಿಸ್ತೀನಿ ಆಕಿನ ವರ್ಣಿಕನ. ನೋಡ್ರಿ, ಈ ಥರ ಕಟಿಂಗ್ ಮಾಡಿ.
Hi, welcome back to YouTube channel Shalini Shankar Akachari.
ಹೆಂಗಾಗೈತಿ cutting ಹೇಳ್ರಿ. ನೋಡ್ರಿ, ಗೇಮ್ ಹಾಕ್ಲಾಡಿ ಅಭ್ಯಾಸ ಮಾಡಿ ನಡಿಯಲಿ ಚಿನ್ನು. 5 ಟೈಮ್ಸು ಎಲ್ಲ ಹೋಮ್ವರ್ಕು. ನನಗೆ ಗೊತ್ತೇ ಇಲ್ಲ. ನಿನ್ನೆ ಅಂದ ಅಪ್ಪಾಜಿ, ಮಾಡ್ಸಕತ್ತೀನ ಅಂತಂದು. ಇಲ್ರಿ ಅಂದೆ. ಅಯ್ಯೋ, ಎಲ್ಲವೂ 5 5 ಟೈಮ್ಸ್ ಹೇಳ್ಯಾರ ನೋಡಿ. ನೋಡ್ರಿ ಹೆಂಗೆ ಕೊಟ್ಟಾರ. ಮತ್ತೆ ಸಿಗ್ತೀನಿ ಫ್ರೆಂಡ್ಸ್.